ANMR ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ, ನಮ್ ಕೈಲಾಸಗಿರಿ ಬೆಟ್ಟದ ಹತ್ರ 3 ವರ್ಷದಿಂದ ಇರುವಂತಹ ಈ ರೆಸ್ಟೋರೆಂಟ್ ಬಗ್ಗೆ ನಿಮಗೆ ಗೊತ್ತಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದೇ ಜಾಗದಲ್ಲಿ ಎಲ್ಲಾನು ಸಿಗುತ್ತೆ. ಇದ್ರ ಹೆಸರು ಯಂಗ್ ಸ್ಕೈ. ಜಸ್ಟ್ ಹೋಟೆಲ್ ಅಲ್ಲ, ಫುಲ್ ಕಾಂಬೋ ಪ್ಲೇಸ್ ಅಂತ ಅನ್ಕೊಳ್ಳಿ. ಫ್ಯಾಮಿಲಿ ಜೊತೆ ಹೋಗ್ಬೇಕಂದ್ರೆ ಟೆನ್ಷನ್ ಬೇಡ, ಕಂಫರ್ಟಬಲ್ ಸೀಟಿಂಗ್ ಇದೆ, ಇನ್ನು ಪ್ಲಾನಿಂಗ್ ಚೆನ್ನಾಗಿದೆ, ಫ್ಯಾಮಿಲಿ ವೈಬ್ ಕೂಡ ಕೊಡುತ್ತೆ. ಇನ್ನು ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂದ್ರೆ ಸಪರೇಟ್ ಬಾರ್ ಸೆಕ್ಷನ್ ಕೂಡ ಇದೆ. ಎಸ್ಪೆಷಲಿ ವೀಕೆಂಡ್ ಅಲ್ಲಿ ವೈಬ್ ಫುಲ್ ಆನ್ ಆಗಿರುತ್ತೆ. Music, chill mood, long talks, perfect setup. ಇನ್ನು ಫುಡ್ ವಿಷಯಕ್ಕೆ ಬಂದ್ರೆ ವೆಜ್ ಮತ್ತು ನಾನ್ ವೆಜ್ ಕೂಡ ಇದೆ. Chinese items, rotis, curries, fish ಲವರ್ಸ್ಗೆ ಟುನಾ fish, royal fish ಕೂಡ ಮಿಸ್ ಇಲ್ಲ. ಟೇಸ್ಟ್ ಮತ್ತು ಕ್ವಾಲಿಟಿ ಸಖತ್ತಾಗಿದೆ. ಇನ್ನು ಫಂಕ್ಷನ್ಸ್ ಏನಾದರೂ ಮಾಡಬೇಕು ಅಂತ ನಿಮಗೆ ಪ್ಲಾನ್ ಇದ್ರೆ ಇಲ್ಲಿ ಬರ್ತ್ಡೇ ಆಗಲಿ, ಸ್ಮಾಲ್ ಫಂಕ್ಷನ್ಸ್ ಆಗಲಿ, ನಿಮಗೋಸ್ಕರ ಒಂದು ಪಾರ್ಟಿ ಹಾಲ್ ಕೂಡ ಇದೆ. ತುಂಬಾ ಸಿಂಪಲ್ ಮತ್ತು ನೀಟಾಗಿದೆ. ನೈಟ್ ಇಲ್ಲೇ ಸ್ಟೇ ಆಗಬೇಕು ಅನ್ಕೊಂಡ್ರೆ ನಿಮಗೆ ಎಸಿ ಮತ್ತು ನಾನ್ ಎಸಿ ರೂಮ್ಸ್ ಕೂಡ ಅವೈಲೇಬಲ್ ಇದೆ. ರೂಮ್ಸ್ ತುಂಬಾ ಕ್ಲೀನ್ ಆಗಿದೆ, ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ, ಪ್ರಾಪರ್ ಫುಡ್ ಸರ್ವಿಸ್ ಕೂಡ ಇದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಫ್ಯಾಮಿಲಿ ವೈಬ್, ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋಕ್ಕೆ, ಒಳ್ಳೆ ಊಟ ತಿನ್ನಕ್ಕೆ ಹೇಳ್ ಮಾಡಿಸಿದಂಥ ಜಾಗ ಇದಾಗಿದೆ. ವೀಕೆಂಡ್ ಅಲ್ಲಿ ಚಿಲ್ ಮಾಡೋಕ್ಕೆ ಇದು ಪರ್ಫೆಕ್ಟ್ ಪ್ಲೇಸ್. ಟೈಮ್ ಸಿಕ್ಕಿದಾಗ ಒಂದ್ಸತಿ ಹೋಗಿ ನೋಡಿ ಫ್ರೆಂಡ್ಸ್ ಜೊತೆ.
ಎಸ್.ಎನ್. ಚಿನ್ನಪ್ಪ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಮೊನ್ನೆ ಎಲ್ಲರೂ ನಮ್ಮ ಮುಖಂಡರು ಎಲ್ಲರೂ ಸಭೆ ಸೇರಿದ್ವಿ. ಈಗ ಸಮಯ ಕಮ್ಮಿ ಇದೆ, ನಾನು ಮತ್ತೆ ಹೇಳೋಕ್ಕಾಗೋದಿಲ್ಲ. ಅದರಿಂದ ದಯವಿಟ್ಟು ಈಗ ಯಾವುದು ನಮ್ಮ ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದಾವೆ, ಅದರಲ್ಲಿ ನಾವು ಯಾವುದೇ ರೀತಿ ಎಡವಟ್ಟು ಮಾಡ್ದಿರಾ ಮಾನ್ಯ ಚಿನ್ನಪ್ಪನವ್ರ ಗುರ್ತು ಮಿಷಿನ್, ಟೈಲರ್, ಹೊಲಿಗೆ ಯಂತ್ರ, ಕ್ರಮ ಸಂಖ್ಯೆ 2. ದಯವಿಟ್ಟು ಇಲ್ಲಿ ಯಾರು ಡೆಲಿಗೇಟ್ಸ್ ಇದ್ದಾರಾ? ಇವರು ಉಂಡಾರ ಡೆಲಿಗೇಟ್ ಲೀಡರ್? ಓಕೆ ಓಕೆ, 1, 2, 3. ಏ ಮಂಜು, ನೀವು పెట్టుకోలేదా? ಹಾಂ, 4 ಆಯಿತು. ಈಗ ಆಮೇಲೆ ಮಹಿಳಾ ಹೆಣ್ಮಗಳು, ಅವರಿಗೆ ಓಟ್ ಹಾಕ್ಬೇಕು ದಯವಿಟ್ಟು. ನಿಮ್ಗೆಲ್ರಿಗೂ ಮತ್ತೊಮ್ಮೆ ಪ್ರೋತ್ಸಾಹಿಸ್ತಮ್ಮ ಎಲ್ಲ ಮತದಿಂದ ಅವರ ಒಂದು ಆಟೋ ರಿಕ್ಷಾ ಗುರುತು ಕ್ರಮ ಸಂಖ್ಯೆ 1ಕ್ಕೆ ತಾವು ಅತಿ ಹೆಚ್ಚಿನ ಮತವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಮತ್ತು ಈ 9ನೇ ತಾರೀಕು ಕಾರ್ಯಕ್ರಮ.
10 ವರ್ಷಗಳ ಕಾಲ ಈ ಒಂದು ತಾಲೂಕಿನಲ್ಲಿ ಹಾಲಿನ ವಿಚಾರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಅವರು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸುಧಾಕರ್ ಅವರ ಸೂಚನೆ ಸಲಹೆ ಮೇರೆಗೆ 10 ವರ್ಷಗಳಿಂದ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಈ ಒಂದು ತಾಲೂಕಿನಲ್ಲಿ ಮಾಡ್ಕೊಂಡು ಬಂದಿದ್ದಾರೆ.
ನಮ್ಮ ಶಾಸಕರು ಏನೇ ಹೇಳಿದ್ರು ಸಹ ಅದನ್ನ ತಪ್ಪದೆ ಪಾಲಿಸಿ ಆ ಒಂದು ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಅನೇಕ ಗ್ರಾಮಗಳಲ್ಲಿ ಡೈರಿ ಕಟ್ಟಡಗಳಿರಲಿಲ್ಲ. ಸೊ ಅಂತಹ ಗ್ರಾಮಗಳಲ್ಲಿ ಅವರು ಡೈರಿ ಕಟ್ಟಡಗಳನ್ನು ನಮ್ಮ ಶಾಸಕರ ಒಂದು ಸೂಚನೆ ಸಲಹೆ ಮೇರೆಗೆ ಡೈರಿ ಕಟ್ಟಡಗಳನ್ನು ಕಟ್ಟಿಸಿದ್ದಾರೆ. ಅದೇ ರೀತಿ ಏನು ಇವತ್ತು ಅನೇಕ ಗ್ರಾಮಗಳಲ್ಲಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಹಾಲಿನ ಒಂದು ಡೈರಿ ಮುಖಾಂತರ ಕಟ್ಟಿಸಿದ್ದಾರೆ. ಇವತ್ತು ಸುಮಾರು ನಮ್ಮ ಶಾಸಕರು 200 ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ಗ್ರಾಮಕ್ಕೂ ಶುದ್ಧ ಕುಡಿಯುವ ನೀರಿನ ಘಟಕ ಕೊಡಬೇಕಂತಕ್ಕಂಥ ಅವರ ಒಂದು ಇಚ್ಛೆ ಇದೆ. ಈ ರೀತಿ ಬಾಬಾ ಅವರು ಇವತ್ತು ಅನೇಕ ರೀತಿಯಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ BMC ಘಟಕ, BMC ಘಟಕ ತಾನೆ, BMC ಘಟಕಗಳನ್ನ ಇವತ್ತು ಮೊದಲು ಚಿಂತಾಮಣಿಯಲ್ಲಿ ಹಾಲು ಹಾಕಿ ಅದನ್ನ ಕೋಲಾರ ಕಳಿಸ್ಬೇಕಾಗಿತ್ತು. ಎಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಮತವನ್ನು ಚಲಾಯಿಸಿ ಅವರನ್ನ ಗೆಲ್ಲಿಸ್ಬೇಕಂತ ನಾನು ತಮ್ಮಲ್ಲಿ ಈ ಒಂದು ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.